ಇದೇನಪ್ಪ ಒಣಗೋಗಿರೋ ಹುಲ್ಲು ಹಾಸು ಗಿಡ ಮರಗಳನ್ನು ತೋರಿಸ್ತಾ ಇದ್ದಾರೆ ಅಂತ ಆಶ್ಚರ್ಯ ಆಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ಕಾಣ್ತಾ ಇದ್ದೀರಾ ನೀವು, ಹುಲ್ಲು ಹಾಸು ಒಣಗಿರ್ತಕ್ಕಂಥದ್ದು, ಗಿಡಗಳೆಲ್ಲ ಒಣಗೋಗಿ ಬರಡಾಗಿರ್ತಕ್ಕಂಥದ್ದು. ಏನು ಅಂತೀರಾ? ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಉದ್ಯಾನವನ ಮೈಸೂರು ಮಹಾರಾಜರ ಕಾಲದಲ್ಲಿ ನಿರ್ಮಾಣವಾಗಿದ್ದು ಇದಕ್ಕೊಂದು ಇತಿಹಾಸ ಇದೆ. ಹೊಸಕೋಟೆಗೆಲ್ಲ ಇದೊಂದೇ ಉದ್ಯಾನವನ ಐತಿಹಾಸಿಕ ಉದ್ಯಾನವನ ಆಗಿತ್ತು. 4-5 ವರ್ಷಗಳ ಹಿಂದೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ಉದ್ಯಾನವನವನ್ನು ಅಭಿವೃದ್ಧಿಪಡಿಸಲಾಯಿತು. ಆದರೆ ಇವತ್ತು ನಿರ್ವಹಣೆ ಇಲ್ಲದೆ ಅಧ್ವಾನ ಆಗಿದೆ. ನಗರಸಭೆ ಕಚೇರಿ, ಮಿನಿ ವಿಧಾನಸೌಧ ಮತ್ತು ಬಸವೇಶ್ವರ ವೃತ್ತದ ಎದುರುಗಡೆಯಲ್ಲೇ ಮಿನಿ ವಿಧಾನಸೌಧದಿಂದ ಕೂಗಳತೆ ದೂರದಲ್ಲೇ ಇದೆ ಈ ಉದ್ಯಾನವನ. ಉದ್ಯಾನವನದಲ್ಲಿ ಎಲ್ಲಂದರಲ್ಲಿ ಕಸದ ರಾಶಿ, ಕುಡಿದು ಬಿಸಾಡಿರುವ ಖಾಲಿ ಬಾಟ್ಲಿಗಳು, ಸಿಗರೇಟ್ ತುಂಡುಗಳು, ಗುಟ್ಕಾ ಪಾಕೆಟ್ಗಳು, ಖಾಲಿ ಪಾಕೆಟ್ಗಳು, ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ ಹೊಸಕೋಟೆ ಉದ್ಯಾನವನ. ಸಂಜೆ ಆಗುತ್ತಿದ್ದ ಕತ್ತಲಾಗುತ್ತಿದ್ದಂತೆಯೇ ತೆರೆಯುತ್ತದೆ ಕತ್ತಲ ರಾತ್ರಿ. ಇಲ್ಲಿ ಗಾಂಜಾ ಹೊಡೆಯುವ ಸಂಖ್ಯೆಗೇನು ಕಡಿಮೆ ಇಲ್ಲ. ಮಕ್ಕಳನ್ನ ಆಟ ಆಡಿಸೋದಕ್ಕೆ ನೋಡಿ ಉದ್ಯಾನವನ ನೋಡ್ತಾ ಇದ್ದೀರಾ. ಪ್ರವೇಶ ದ್ವಾರಕ್ಕೆ ಉದ್ಯಾನವನ ಅಂತಕ್ಕಂಥ ಎಲ್ಲೂ ಒಂದು ನಾಮಫಲಕ ಇಲ್ಲ. ಪ್ರವೇಶ ದ್ವಾರವೇ ಇಷ್ಟೊಂದು ಅಧ್ವಾನವಾಗಿದೆ. ಎಲ್ಲಂದರಲ್ಲಿ ಖಾಲಿ ಬಾಟ್ಲಿಗಳು ಬಿದ್ದಿದೆ. ಇಲ್ಲಿಯ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಶೌಚಾಲಯ ನಿರ್ಮಾಣ ಮಾಡಿದರೆ ಅದನ್ನು ಓಪನ್ನೇ ಮಾಡಲಿಲ್ಲ. ಎಲ್ಲಂದರಲ್ಲಿ ಕಸದ ರಾಶಿ, ಗಬ್ಬು ನಾರುತ್ತಿರುವ ಮೋರಿ, ಸೊಳ್ಳೆಗಳ ಕಾಟ, ಕಾರಂಜಿ, ನೀರಿನ ಕಾರಂಜಿ ಇದೆ, ಅದನ್ನು ಆನೆ ಮಾಡಲಿಲ್ಲ. ಮುರಿದು ಬಿದ್ದಿರ್ತಕ್ಕಂಥ ಶಿಲಾ ವಿಗ್ರಹಗಳು, ವಾಕಿಂಗ್ ಪಾತ್ನಲ್ಲಿ ಅಶ್ಲೀಲವಾಗಿ ಬಿಡಿಸಿರುವ ದೃಶ್ಯಗಳು, ಕಸದ ರಾಶಿಗಳು, ಕಣ್ಣು ಬಿಟ್ಟರೆ ಕಾಲಿಟ್ಟರೆ ಬರೀ ಕಸ, ಗಬ್ಬು ನಾತ, ಸೊಳ್ಳೆಗಳ ಕಾಟ, ಪೋಲಿ ಪುಂಡರ ಅಶ್ಲೀಲ ಸಂಭಾಷಣೆಗಳು, ಈ ರೀತಿ ಮರ ರೆಂಬೆ ಕೊಂಬೆಗಳನ್ನು ಮುರಿದು ಮರಗಳ ಮೇಲೆ ಆಟ ಆಡ್ತಕ್ಕಂಥ ಹುಡುಗರು. ಇಲ್ಲಿ ಒಂದು ಐತಿಹಾಸಿಕ ಶಿಲ್ಪ ಬೇರೆ ಇದೆ, ಇದನ್ನ ರಕ್ಷಣೆ ಮಾಡಲಿಲ್ಲ. ಇಷ್ಟೆಲ್ಲ ಅವ್ಯವಸ್ಥೆಗಳು ನೋಡಿ, ಅವ್ಯವಸ್ಥಿತವಾದ ಪಾರ್ಕಿಂಗ್, ದ್ವಿಚಕ್ರ ವಾಹನಗಳನ್ನು ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿರ್ತಕ್ಕಂಥದ್ದು. ಇಲ್ಲೊಂದು ಕಟ್ಟಡ ಇದೆ, ಹಳೆಯ ಗ್ರಂಥಾಲಯ, ಅದು ಕುಸಿದು ಬೀಳುವ ಹಂತದಲ್ಲಿದೆ. ಕುಡಿದು ಬಿಸಾಡಿರುವ ಬಾಟ್ಲಿಗಳು ನಿಮಗೆ ದೃಶ್ಯಗಳಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಆಟ ಆಡೋದಕ್ಕೆ ಮಕ್ಕಳು, ವಾಯುವಿಹಾರಕ್ಕೆ ಮಹಿಳೆಯರು, ವೃದ್ಧರು ವಾಕಿಂಗ್ಗೆ ಬರುತ್ತಾರೆ. ಅವರಿಗೆ ರಕ್ಷಣೆ ಇಲ್ಲ. ಪೋಲಿ ಪುಂಡರ ಕಾಟ, ಗಾಂಜಾ ಹೊಡೆಯುವ ಯುವಕರ ತಂಡಗಳು. ಉದ್ಯಾನವನದಲ್ಲಿಯೇ ಒಂದು ಗ್ರಂಥಾಲಯ ಇದೆ. ಇಲ್ಲಿಗೆ ಬರ್ತಕ್ಕಂಥ ನಾಗರಿಕರು, ಸ್ಥಳೀಯ ನಿವಾಸಿಗಳು ಸಾಕಷ್ಟು ಬಾರಿ ಲಿಖಿತ ಮುಖಾಂತರವಾಗಿ, ಮೌಖಿಕವಾಗಿ ದೂರನ್ನು ಕೊಟ್ಟಿದ್ದರೂ ಸಹಿತ ನಗರಸಭೆ ಇಲಾಖೆಯವರಾಗಲಿ ಪೊಲೀಸ್ನವರಾಗಲಿ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಹೇಳ್ತಿರ್ತಾರೆ. ಕೊಳವೆ ಬಾವಿರ್ತಕ್ಕಂಥ ಪಂಪು ಮೋಟರನ್ನು ಕಳ್ಳರು ಕದ್ದೊಯ್ದಿದ್ದಾರೆ, ಹಾಗಾಗಿ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ತಿದ್ದಾರೆ. ಏನೇ ಆಗಲಿ, ನಗರಸಭೆಯಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಈ ಉದ್ಯಾನವನ ಅವ್ಯವಸ್ಥೆ ಆಗರ ಆಗಿ ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಮಾರ್ಪಟ್ಟಿದೆ. ಇನ್ನಾದರೂ ದುರಸ್ತಿಯಾಗಿ ಸುವ್ಯವಸ್ಥಿತಗೊಂಡು ಸಾರ್ವಜನಿಕರ ಉಪಯೋಗಕ್ಕೆ ಬರುತ್ತದಾ ಏನೋ ಅಂತ ಕಾದು ನೋಡಬೇಕಾಗಿದೆ. ಚುನಾಯಿತ ಪ್ರತಿನಿಧಿಗಳ ಬೇಜವಾಬ್ದಾರಿನೋ ಅಧಿಕಾರಿಗಳ ನಿರ್ಲಕ್ಷ್ಯನೋ ಕಾರಣ ಗೊತ್ತಿಲ್ಲ. ಏನೇ ಆಗಲಿ, ಹೊಸಕೋಟೆ ಐತಿಹಾಸಿಕ ಇತಿಹಾಸದ ಹೊಸಕೋಟೆ ಉದ್ಯಾನವನ ಇಂದು ಬರಡಾಗಿದೆ. ಉದ್ಯಾನವನವನ್ನು ಅಭಿವೃದ್ಧಿಪಡಿಸಿ ಹಸಿರನ್ನಾಗಿ ಮಾರ್ಪಡಿಸಿ ಮತ್ತೆ ಸಾರ್ವಜನಿಕರ ಉಪಯೋಗಕ್ಕೆ ಬರಲಿ ಅಂತೇಳಿ ಆಶಿಸುತ್ತಾ MNR news, Nataraj MNR.
10 ವರ್ಷ ಹುಡುಗರು ಸರ್, ಇಷ್ಟಿಷ್ಟೇ ಇರ್ತಾರೆ ಸ್ಕೂಲ್ ಹುಡುಗರು. ಅವ್ರು ಬಂದು ಈ ಸಂದಿಗಳಲ್ಲಿ ಕುತ್ಕೊಂಡು, ಈ ಚೇರ್ಗಳ ಮೇಲೆ ಕುತ್ಕೊಂಡು ನೋಡಿ ನೋಡಿ ಸಾಕಾಗಿದೆ ನಮಗೆ. ವಾಕ್ ಮಾಡೋದಾ, ಅವ್ರನ್ನ ನೋಡೋದಾ, ಅಕಸ್ಮಾತ್ ಏನಾದರೂ ಹೇಳ್ಬೇಕಂದ್ರೂ ಭಯ. ಅವ್ರ ಪೇರೆಂಟ್ಸ್ಗೆ ಅವ್ರು ಭಯ ಪಡಲ್ಲ, ನಮಗೆ ಭಯ ಪಡ್ತಾರೆ ಅವರು. ಇಲ್ಲಿರೋರು ಅಡ್ವೈಸ್ ಮಾಡಬೇಕು, ಇಲ್ಲ ಮಾಡಬಾರ್ದು, ಇದು ವಾಕಿಂಗ್ ಜಾಗ ಅಂತ. ಏನೇನು ಬೇಕು ಸರ್ ಇಲ್ಲಿ, ಎಲ್ಲ ಥರ ಅಡ್ಡನೂ ಇದೆ ಇಲ್ಲಿ. ನೀರಿನ ವ್ಯವಸ್ಥೆನೇ ಇಲ್ವಲ್ಲ ಸರ್, ಮೊದಲು ಚೆನ್ನಾಗಿತ್ತು.
ಅದ್ರ ಬಗ್ಗೆ ಯಾರನ್ನಾದ್ರೂ ಇಡಬೇಕು, ಒಂದು ನಾಲ್ಕು ಜನನಾದರೂ ಇಡ್ಬೇಕು ಇಲ್ಲಿ ಕೆಲಸಕ್ಕೆ.
ಹಾಂ, ಯಾರೂ ಇಲ್ಲ ಸರ್ ಇಲ್ಲಿ ನೀರು ಕಟ್ಟೋರು, ಇಲ್ಲಿ ಗಿಡಗಳಿಗೆ ನೀರು ಬಿಡೋರು ಇಲ್ಲ, ಇಲ್ಲಿ ಕ್ಲೀನ್ ಮಾಡೋರಿಲ್ಲ. ಬರೀ ಇದು ಧೂಳು ಜಾಸ್ತಿ ಆಗೋಗಿದೆ ಈಗ.
ಇವಲ್ಲ ಆ ಎಂಟ್ರೆನ್ಸೇ ಗಬ್ಬು ವಾಸನೆ ಅಲ್ಲಿ, ಆ ಎಂಟ್ರೆನ್ಸೇ ಸರಿ ಇಲ್ಲ.
ಹ್ಮ್
ಮತ್ತೆ ಇಲ್ಲಿ ಬರೋವಾಗ ಎಲ್ಲ ಸ್ಮೋಕ್ ಮಾಡ್ತಾ ಇರ್ತಾರೆ, ಮತ್ತೆ ಡ್ರಿಂಕ್ಸ್ ಮಾಡಿರ್ತಾರೆ, ಗಬ್ಬು ವಾಸನೆ.
ಹ್ಮ್
ನಾವು ಮಾತಾಡ್ಸೋಕ್ಕೆ ಹೋಗಲ್ಲ, ಮಾತಾಡ್ಸಿದ್ರೆ ಮೇಲೇನೆ ಬರ್ತಾರೆ.
ಹ್ಮ್.
ಅಲ್ಲೆಲ್ಲ ಡ್ರಿಂಕ್ಸ್ ಕೂತ್ಕೊಂಡು ಮಲ್ಕೊಂಡಿರ್ತಾರೆ. ನಾವು ಹೆಣ್ಮಕ್ಳು ಕೂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಎಷ್ಟೋ.
ಚಿಕ್ಕ ಚಟುವಟಿಕೆಗಳಾಗಿದೆ ಸರ್. ಇಲ್ಲಿ ಗಾಂಜಾ ಹೊಡಿತಾರೆ, ಸಿಗರೇಟ್ ಹೊಡಿತಾರೆ, ಲೇಡೀಸ್ ಓಡಾಡ್ತಾ ಇದ್ದರೆ ತುಂಬ ತೊಂದರೆ ಕೊಡ್ತಾರೆ ಸರ್. ಇಲ್ಲಿ ಒಂದು ಟಾಯ್ಲೆಟ್ಸ್ ಇಲ್ಲ, ನೀರು ಫೆಸಿಲಿಟಿ ಇಲ್ಲ, ಏನೂ ಇಲ್ಲ ಸರ್.
ಚೆನ್ನಾಗಿ ಬೆಳೆಸಬೇಕು, ಹೂವಿನ ಗಿಡ ಇರಬೇಕು. ಮತ್ತು ಸಣ್ಣ ಮಕ್ಕಳು ಬರ್ತಾರೆ, ದೊಡ್ಡವರು ಬರ್ತಾರೆ, ಸ್ವಲ್ಪ ವೃದ್ಧರು ಬರ್ತಾರೆ. ಕೂತ್ಕೊಳ್ಳೋದಕ್ಕೆ ಬೆಂಚಿನ ವ್ಯವಸ್ಥೆ, ಮತ್ತು ಆಟ ಆಟ ಆಡೋದಕ್ಕೆ ಆರ್ಟಿಕಲ್ಸ್ ಇದೆ ಬೆಂಗಳೂರಲ್ಲೆಲ್ಲ ಬೇಕಾದಷ್ಟು ಥರ, ಅವೆಲ್ಲ ಸ್ವಲ್ಪ ಅರೇಂಜ್ಮೆಂಟ್ ಮಾಡಬೇಕು. ಆಮೇಲೆ ಈ ಸುತ್ತು ಗಲೀಜು ಜಾಸ್ತಿ, ಮೋರಿ ವಾಸನೆ, ಕಾಂಪೌಂಡ್ ಬೇರೆ ಇಲ್ಲ, ಹೋಗ್ತಾಯಿದ್ರೆ ವಾಸನೆ ಹೊಡಿತದೆ, ಸೊಳ್ಳೆಗಳ ಕಾಟ ಜಾಸ್ತಿ. ಆಮೇಲೆ ಸಾಯಂಕಾಲ ಆಯಿತು ಅಂದರೆ ಲೈಟ್ಗಳು ಹಾಕಲ್ಲ, ಎಲ್ಲ ಅವರು ಇವರು ಬಂದು ಹೊಲ್ಸು ಮಾತುಗಳು ಹೇಳ್ಕೊಂಡು ಕೂತ್ಕೊಂಡಿರ್ತಾರೆ. ಸ್ವಲ್ಪ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಒಂದು ಆಮೇಲೆ.
ಕೃಷ್ಣರಾಜೇಂದ್ರ ಒಡೆಯರ್ ಕಾಲದಿಂದ ಬಂದಿರತಕ್ಕಂಥ ಪಾರ್ಕು, ಹೊಸಕೋಟೆಗೆ ಮೂಲ ಪಾರ್ಕು ಇದು. ದೊಡ್ಡ ಹೊಸಕೋಟೆಗೆ ದೊಡ್ಡ ಪಾರ್ಕ್ ಆಗಿರ್ತದೆ. ಇಲ್ಲಿ ಗಿಡಗಳಿಗೆ ನೀರಿಲ್ಲ, ಮತ್ತು ಇಲ್ಲಿ ಓಡಾಡೋಂಥ ವೃದ್ಧರು, ಹೆಂಗಸರು, ಮಕ್ಕಳಿಗೆ ಸೆಕ್ಯೂರಿಟಿ ಇಲ್ಲ. ಎಲ್ಲ ಬಂದು ಪೋಲಿ ಪುಂಡ್ರು ಎಲ್ಲ ಬಂದು ಬಂಗಿ ಅದೆಲ್ಲ ಹೊಡಿತಾರೆ. ಅಲ್ಲಿ ಬೋರ್ವೆಲ್ ಹಾಕ್ಸವ್ರೆ, ಬೋರ್ವೆಲ್ಲಿಂದ ಮೋಟ್ರ್ ಬಿಟ್ಟರೆ ಮೋಟ್ರ್ ಕದ್ಕೊಂಡು ಹೋಗೋರೆ, ಬಾವಿಲಿ ಇದ್ದಿದ್ದು ಮೋಟ್ರನ್ನ ಕದ್ಕೊಂಡು ಹೋಗೋರೆ. ಈಗ ಅಲ್ಲಿ ಬೋರ್ವೆಲ್ ಇದೆ, ಬೋರ್ವೆಲ್ ನೀರು ಬಿಟ್ಟು ಮೋಟ್ರ್ ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾರಿಸ್ಬೇಕು. ಮುನ್ಸಿಪಾಲ್ಟಿಯವರು ಯಾವುದನ್ನೇ ಇದನ್ನು ನೋಡ್ತಾ ಇಲ್ಲ. ಅವರು ಪುರಸಭೆ, ಇದು ಯಾರು ನಗರಸಭೆಯಿಂದ ಆಯುಕ್ತರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನು ಇಲ್ಲ. ಮೂಲಭೂತ ಸೌಕರ್ಯಗಳು ಐತೆ, ಅದನ್ನೆಲ್ಲ ಕಡೆಗಣಿಸವ್ರೆ. ಈಗ ಕ್ಲೀನ್ ಮಾಡಲ್ಲ. ಟಾಯ್ಲೆಟ್ ಕೂಡ ಟಾಯ್ಲೆಟ್ ಕಟ್ಸವ್ರೆ, ಅದನ್ನು ಓಪನೇ ಮಾಡಲಿಲ್ಲ. ನೀರಿಲ್ಲಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ನೀರು ಬೋರ್ ಹಾಕ್ಸವ್ರೆ, ಆ ಬೋರ್ಗೆ ಮೋಟ್ರ್ ಹಾಕ್ಸಿದ್ರೆ ನೀರು ವ್ಯವಸ್ಥೆ ಆಗ್ತದೆ. ಯಾರು ಇದನ್ನು ಇದೇ ಮಾಡ್ತಾ ಇಲ್ಲ ಇಲ್ಲಿ.